ಹಾಸನದಲ್ಲಿ ನಿರಂತರವಾಗಿ ಮಳೆ ಶುರುವಾಗಿರೋದ್ರಿಂದ ದನದ ಕೊಟ್ಟಿಗೆ ಕುಸಿತ ಆಗ್ಬಿಟ್ಟಿದೆ. ಅವಘಡದಲ್ಲಿ 3 ಹಸುಗಳು ದುರ್ಮರಣ ಅಪ್ಪಿರುವಂಥದ್ದು. ಕೊಟ್ಟಿಗೆಯಲ್ಲಿ ಇದ್ದಂತಹ ಹಸುಗಳು ಸಾವನ್ನಪ್ಪಿದ್ದಾವೆ. ಬೇಲೂರು ತಾಲೂಕಿನ ಸಂಕೇನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿರುವಂಥದ್ದು. ಹಾಸನದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ದನದ ಕೊಟ್ಟಿಗೆ ಕೂಡ ಕುಸಿತ ಆಗ್ಬಿಟ್ಟಿದೆ. ಮನೆಯವರು ಮುಂಭಾಗದಲ್ಲಿ ಮಲಗಿದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಾಸನದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಒಂದೊಂದೇ ಅವಾಂತರಗಳು ಶುರುವಾಗ್ಬಿಟ್ಟಿದ್ದಾವೆ. ದನದ ಕೊಟ್ಟಿಗೆ ಕುಸಿತ ಆಗ್ಬಿಟ್ಟಿದೆ. ಹೀಗಾಗಿ ಈ ಅವಘಡದಲ್ಲಿ 3 ಹಸುಗಳು ಸಾವನ್ನಪ್ಪಿದ್ದಾವೆ. ಅಲ್ಲಿ ಜನರು ಕೂಡ ಇರ್ಲಿಲ್ಲ, ಅಂದ್ರೆ ಮುಂದೆ ಮಲ್ಕೊಂಡಿದ್ರಂತೆ ಪ್ರಾಂಗಣದಲ್ಲಿ. ಹಾಗಾಗಿ ಯಾರು ಕೂಡ ಪ್ರಾಣಾಪಾಯಕ್ಕೆ ಸಿಕ್ಕಾಕೊಂಡಿಲ್ಲ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಮನೆಯವರು ಮುಂಭಾಗದಲ್ಲಿ ಮಲಗಿರೋದ್ರಿಂದ. ಇಲ್ಲ ಅಂತಂದ್ರೆ ಯಾರಿಗಾದ್ರೂ ಕೂಡ ಏನಾದ್ರೂ ಅಪಾಯ ಆಗ್ತಾ ಇತ್ತು. ಆ ಕೊಟ್ಟಿಗೆ ಕುಸಿತ ಆಗಿರುವಂತ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. 3 ಹಸುಗಳು ಸಾವನ್ನಪ್ಪಿರುವಂತದ್ದು. ಹಾಸನದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಜೊತೆಗೆ ಈ ರೀತಿ ಮಳೆ ಆಗ್ತಾ ಇರೋದ್ರಿಂದ ಮನೆಗಳು ಕುಸಿತಿದ್ದಾವೆ, ಕೊಟ್ಟಿಗೆ ಕುಸಿತಾ ಇದ್ದಾವೆ. ರೈತರಿಗೆ ಆತಂಕ ಕೂಡ ಹೆಚ್ಚಾಗಿದೆ.
ರಮೇಶ್ ಮಾಡಿದ್ದೆ. ಇಲ್ಲಿ ನವೀನು ಇಲ್ಲೇ ಇದ್ದಾನೆ. ಹಾಂ, ಈ ರಮೇಶ್ ಎಲ್ಲ ನೋಡಿ, ರಮೇಶ್ ಅಂತ ಇದ್ದಾರೆ, ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ.